ಈ ಬಾರಿ ಪ್ರತಿಷ್ಠೆಗಾಗಿ ಚುನಾವಣೆಯನ್ನ ತೆಗೆದುಕೊಂಡಿದ್ರು ಆದರೆ ಗೌರವಾನ್ವಿತ ಸದಸ್ಯರು ಆಸೆ ಆಮಿಷಕ್ಕೆ ಬಲಿಯಾಗದೆ ಅಭಿವೃದ್ಧಿಯನ್ನ ಮಾಡುವ ಆಡಳಿತ ಮಂಡಳಿಯನ್ನ ಗೆಲ್ಲಿಸಿದ್ದಾರೆ ಎಂದು ಎಸ್ಪಿ ದಿನೇಶ್ ತಿಳಿಸಿದ್ದಾರೆ ಪದವೀಧರರ ಸಹಕಾರ ಸಂಘದ ಹನ್ನೆರಡು ಸ್ಥಾನಗಳಲ್ಲಿ ಹನ್ನೊಂದು ಸ್ಥಾನಗಳನ್ನ ನಮ್ಮ ತಂಡ ಗೆದ್ದಿದೆ ಇದಕ್ಕೆ ಮತದಾರರಿಗೆ ಅವರು ಧನ್ಯವಾದಗಳನ್ನ ತಿಳಿಸಿದರು ಈ ವೇಳೆ ವಿಜಯಿಯಾಗಿರುವವರ ಹೆಸರುಗಳನ್ನ ಮಾಧ್ಯಮಕ್ಕೆ ತಿಳಿಸಿದರು ನಾನು ಕಳೆದ ನಾಲ್ಕು ಅವಧಿಗಳಿಂದ ಪದವೀಧರ ಸಹಕಾರ ಸಂಘದಲ್ಲಿ ಆಡಳಿತ ಮಂಡಳಿನಲ್ಲಿ ನಿರ್ದೇಶಕನಾಗಿ ಉಪಾಧ್ಯಕ್ಷನಾಗಿ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೇನೆ ಈ ಬಾರಿಯಷ್ಟು ಸಂಘಟನೆಗಳು ಈ ಚುನಾವಣೆಯನ್ನ ನಮ್ಮ ಆಡಳಿತ ಮಂಡಳಿಯನ್ನ ಸೋಲಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಹಳ ಒಂದು ಪ್ರತಿಷ್ಠೆಯ ಕಣವನ್ನಾಗಿ ಮಾಡಿದ್ರು ಆದರೆ ನಮ್ಮ ಸಹಕಾರ ಸಂಘದ ಗೌರವಾನ್ವಿತ ಸದಸ್ಯರು ಯಾವುದೇ ಆಮಿಷಗಳಿಗೆ ಆಸೆಗೆ ಬಲಿಯಾಗದೆ ಅಭಿವೃದ್ಧಿಯನ್ನ ಮನಗಂಡು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಂತಹ ಆಡಳಿತ ಮಂಡಳಿಗೆ ಸಂಪೂರ್ಣವಾದಂತಹ ಸಹಕಾರವನ್ನ ನೀಡಿ ಬೆಂಬಲಿಸಿದ್ದಾರೆ ಆ ಕಾರಣಕ್ಕೆ ಚುನಾವಣೆ ನಡೆದಂತಹ ಹನ್ನೆರಡು ಸ್ಥಾನಗಳಲ್ಲಿ ಹನ್ನೊಂದು ಸ್ಥಾನಗಳನ್ನ ನಾವು ನಮ್ಮ ತಂಡ ಗೆದ್ದಿದೆ ಕೇವಲ ಒಂದು ಸ್ಥಾನ ಅದು ಕೇವಲ ಐದು ಮತಗಳ ಅಂತರದಿಂದ ನಾವು ಕಳ್ಕೊಳ್ಬೇಕಾಯ್ತು ಎಚ್ ಸಿ ಸುರೇಶ್ ಅಂತ ಹೇಳಿ ನಮ್ಮ ಮಾಜಿ ಅಧ್ಯಕ್ಷರು ಕೂಡ ಕಳೆದ ಮೂರು ಅವಧಿನಲ್ಲಿ ನಮ್ಮಲ್ಲಿ ನಿರ್ದೇಶಕರಾಗಿದ್ರು ಮತ್ತು ಎರಡು ಬಾರಿ ಅಧ್ಯಕ್ಷರಾಗಿ ಕೂಡ ಇದ್ದಂಥವರು ಅವರೊಬ್ರು ಕೇವಲ ಐದು ಮತಗಳ ಅಂತರದಲ್ಲಿ ಸೋಲನ್ನ ಕಂಡರು ಇನ್ನ ಸಾಮಾನ್ಯ ಕ್ಷೇತ್ರದಿಂದ ಮೊದಲನೇ ಸ್ಥಾನದಲ್ಲಿ ಎಸ್ ಪಿ ದಿನೇಶ್ ಅದ ನಾನು ಎರಡನೇ ಸ್ಥಾನದಲ್ಲಿ ಮೂರನೇ ಸ್ಥಾನದಲ್ಲಿ ಎಸ್ ಕೆ ಕೃಷ್ಣಮೂರ್ತಿ ಪಿ ರುದ್ರೇಶ್ ಅವರು ಜೋಗದ ವೀರಪ್ಪನವರು ಡಾಕ್ಟರ್ ಚಂದ್ರಶೇಖರ್ ನಮ್ಮ ತಂಡದಲ್ಲಿ ನಾವು ಒಟ್ಟು ಆರು ಜನ ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ವಿ ಎಸ್ ಸಿ ಮೀಸಲು ಕ್ಷೇತ್ರದಲ್ಲಿ ಟಿ ಜಗದೀಶ್ ಅಂತ ಹೇಳಿ ನಮ್ಮ ತಂಡದ ಅಭ್ಯರ್ಥಿ ಚುನಾವಣೆಯಲ್ಲಿ ಗೆದ್ದರು ಹಾಗೆಯೇ ಎಸ್ ಟಿ ಕ್ಷೇತ್ರದಲ್ಲಿ ಯು ರಮ್ಯಾ ಅಂತ ಹೇಳಿ ಅವರು ಈ ಚುನಾವಣೆ ಗೆದ್ದರು ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಭುವನೇಶ್ವರಿ ಮತ್ತು ಶ್ರೀಮತಿ ಮಮತಾ ಚಂದ್ರಶೇಖರ್ ಅವರು ಮಹಿಳಾ ಮೀಸಲು ಕ್ಷೇತ್ರದಿಂದ ಗೆದ್ದರು ಇನ್ನು ಚುನಾವಣೆ ನಡೆದಂತಹ ಬಿ ಸಿ ಎಂ ಬಿ ನಲ್ಲಿ ಯು ಶಿವಾನಂದ್ ಅವರು ಚುನಾಯಿತರಾದ್ರು ಪತ್ರಿಕಾಗೋಷ್ಠಿಯ ಮೂಲಕ ಪದವೀಧರ ಸಹಕಾರ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸೋದಕ್ಕೆ ಇಚ್ಛೆ ಪಡ್ತೇನೆ ಹಾಗೆಯೇ ನಮಗೆ ಈ ಒಂದು ಚುನಾವಣೆ ಪೂರ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸೋದ್ರ ಮೂಲಕ ತಮ್ಮ ಮೂಲಕ ನಾವೇನು ಹೆಚ್ಚು ಪ್ರಚಾರವನ್ನು ಬಯಸಿ ಪ್ರಚಾರವನ್ನ ನೀವೆಲ್ಲ ನೀಡಿದ್ರಿ ನಮಗೆ ಸಹಕರಿಸಿದಂತಹ ಎಲ್ಲ ಪತ್ರಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ